ಖಂಡಿತವಾಗಿಯೂ ನಾವು ಸಂಘಟನೆ ಮಾಡಬೇಕಾಗಿದೆ. ಸಂಘಟನೆ ಮಾಡ್ತಕ್ಕಂಥ ಜವಾಬ್ದಾರಿ ನಮ್ಮ ಮೇಲಿದೆ. ದಯಮಾಡಿ ನೀವ್ಯಾರು ಸ್ವಲ್ಪ ಏನಪ್ಪ ಅಂದ್ರೆ ಇಲ್ಲಿ ನಡೆದಿದೆ, ಶರಣಗೌಡರು ಗುರುಮಿಟ್ಕಲ್ ಬಿಡ್ತಾರ, ಯಾದಗಿರಿಗೆ ಹೋಗ್ತಾರ ಅಂತ ಹೇಳ್ಕೊಂಡು ಯಾವುದೇ ಕಾರಣಕ್ಕೂ ನಮ್ಮ ಕುಟುಂಬದವ್ರು ಏನಪ್ಪ ಅಂತಂದ್ರೆ ನನ್ನ ಕಷ್ಟ ಕಾಲದಾಗ ಇಡೀ ನಮ್ಮ ಕುಟುಂಬ ರಕ್ತದಾಗ ಏನಪ್ಪ ಅಂತಂದ್ರೆ ನೀವು ವಿಧಾನಸೌಧ ಕಳಿಸಿರ್ತಕ್ಕಂಥ ಪುಣ್ಯಾತ್ಮರಿದ್ದೀರಿ, ನಿಂಬಲ್ಲೇ ಇರ್ತೀನಿ, ನಿಂಬಲ್ಲೇ ಸಾಯ್ತೀನಿ, ಅದೇನು ಪ್ರಶ್ನೆನೇ ಇಲ್ಲ. ಆದ್ರೆ ನನ್ನ ಮೇಲೆ ಜವಾಬ್ದಾರಿ ಇದೆ. ನಾನೊಬ್ಬ ಕ್ರಿಯಾಶೀಲ ಶಾಸಕ. ಕುಮಾರಸ್ವಾಮಿ ಅವರು ಏನಪ್ಪ ಅಂತಂದ್ರೆ ಹೇಳ್ತಿರ್ತಾರೆ, ನೀನ್ ಬರೇ ಗುರುಮಿಟ್ಕಲ್ಲಿಗೆ ಸೀಮಿತ ಆಗಿದ್ದಿ ಅಂತ ಬೈತಿರ್ತಾರೆ. ನಾನು ಸಂಘಟನೆ ಮಾಡ್ಬೇಕು, ಯಾಕಂದ್ರೆ ಈಗ ಮೈತ್ರಿದಾಗಿದ್ದೀವಿ, ನಾವು ಸಂಘಟನೆ ಮಾಡ್ಬೇಕಾಗಿದೆ. ನಾನು ಒಂದನೇ ಹೇಳ್ಬೇಕಾಗ್ತದೆ, ಸುರ್ಪುರ್ ಮಾಜಿ ಸಚಿವರು ರಾಜುಗೌಡರು ಅವರು ನಾವು ಮೈತ್ರಿದಾಗ ಈಗ ಬಂದಿದ್ದೀವಿ. ನಮ್ಮ ತಂದೆಯವ್ರ ಬಗ್ಗೆ ಬಹಳ ಅಪಾರವಾದ ಪ್ರೀತಿ ಅಭಿಮಾನ ಇಟ್ಕೊಂಡವ್ರು. ನಮ್ಮ ತಂದೆಯವರು ಶಾಸಕರಾಗ್ಬೇಕಂತ ತಿಳ್ಕೊಂಡು ನಮ್ಗೆಲ್ಲ ರೀತಿಯಲ್ಲಿ ಸಹಕಾರ ಕೊಟ್ಟಿದ್ದಾರೆ. ನಾನ್ ಶಾಸಕನಾಗ್ಬೇಕಾದ್ರೂ ಸಹ ಏನಪ್ಪ ಎಲ್ಲ ರೀತಿಯಲ್ಲಿ ಸಹಕಾರ ಕೊಟ್ಟಾರೆ. ಈಗ ನಾವು ಮೈತ್ರಿದಾಗಿದ್ದೀವಿ. ಅಲ್ಲಿ ಸುರ್ಪೂರು, ನಾನು ಗುರುಮಿಟ್ಕಲ್, ನಾವಿಬ್ರು ಕಲ್ತು ಏನಪ್ಪ ಅಂದ್ರೆ ಯಾದಗಿರಿದಾಗ ಏನಪ್ಪ ಅಂದ್ರೆ ಈ ಸಲ ಒಂದು ಅಭ್ಯರ್ಥಿನ ಗೆಲ್ಲಿಸ್ಬೇಕು ಅಂತ ತಿಳ್ಕೊಂಡು ನಾವು ತೀರ್ಮಾನ ಮಾಡಿರ್ತಕ್ಕಂಥದ್ದು. ಆ ಅಭ್ಯರ್ಥಿನ ನೀವ್ ಯಾರನ್ನಾದ್ರೂ ಮಾಡಿ, ನಾಯಕರಿದ್ದೀರಿ, ಹಿರಿಯರಿದ್ದೀರಿ. ನಿನ್ನೆ ನಾಡಗೌಡಣ್ಣವ್ರು ಹೇಳಿದ್ರು, ಸ್ವಲ್ಪ ನೀನ್ ಗುರುಮಿಟ್ಕಲ್ ಬಿಟ್ಟು ಬೇರೆ ಬೇರೆ ಕಡೆ ಸ್ವಲ್ಪ ತಿರುಗಾಡು ಅಂತ ತಿಳ್ಕೊಂಡು ನಿನ್ನೆ ನನಗ ಹೇಳಿರ್ತಕ್ಕಂಥದ್ದು ಇದೆ. ಯಾದಗಿರಿದಾಗ ಏನಪ್ಪ ಅಂತಂದ್ರೆ ಸರ್, ನಾನು ನಮ್ಮ ತಂದೆಯವರು ಆತ್ಮಕ ಶಾಂತಿ ಸಿಕ್ಕದಂತ ಒಬ್ರು ಮಾಜಿ ಶಾಸಕರು ಹೇಳಿದ್ರು, ಡಾಕ್ಟರ್ ವೀರಬಸವಂತ ರೆಡ್ಡಿ ಮುದ್ದಾಳ್ ಅಂತ ತಿಳ್ಕೊಂಡು 2004ರಲ್ಲಿ ಅವ್ರಿಗೆ ಪಕ್ಷದಿಂದ ಟಿಕೆಟ್ ಕೊಡ್ಲಿಲ್ಲ. 2004ರಲ್ಲಿ ಇಂಡಿಪೆಂಡೆಂಟ್ ನಿಂತರು. ನಮ್ಮ ತಂದೆಯವರು ಅವರಿಗೆ ಸಹಕಾರ ಕೊಟ್ಟರು. ಗೆಲ್ಸಿದ ಮೇಲೆ ನೆಕ್ಸ್ಟ್ ದಿನನೇ ಹೋಗಿ ಏನಪ್ಪ ಅಂತಂದ್ರೆ ನಾವು JDSಗೆ ಅವರಿಗೆ ಕೊಡಿಸಿದ್ರು. ಮತ್ತೆ ರಾಜಗೌಡರು ಅವತ್ತು JDS ಸೇರಿದ್ರು. ಇದೇ ದರ್ಶನಾಪುರ ಅವರು ಏನಪ್ಪ ಅಂತಂದ್ರು ನಮ್ಮ ಪಕ್ಷದಲ್ಲಿ JDS ಇದ್ರು. ಅವತ್ತು ಹೋಗಿ ಸೇರ್ಪಡೆ ಆದ್ಮೇಲೆ ಅವ್ರು ಮೊನ್ನೆ ವೀರಬಸವ ಆತ್ಮಕ್ಕೆ ಶಾಂತಿ ಆದ, ನಿಮ್ ತಂದೆ ಏನಪ್ಪ ಅಂತಂದ್ರೆ ಸುಖಿ ಸಾವು ಏನಪ್ಪ ಅಂತಂದ್ರೆ ಆಗಿದ್ದಾದ, ಆದ್ರೆ ನಮ್ಮ ದೊಡ್ಡಪ್ಪಂದು ಸುಖಿ ಸಾವು ಆಗಿಲ್ಲ, ಅವ್ರ ಆತ್ಮಕ್ಕೆ ಶಾಂತಿ ಸಿಕ್ಕಿಲ್ಲ. ಅದೊಂದು ಕಾರಣಕ್ಕ ಈ ಸಲ 2028ರಲ್ಲಿ ಸದಾಶಿವ ರೆಡ್ಡಿ ಅವರಿಗೆ ಈ ಮೈತ್ರಿ ಅಭ್ಯರ್ಥಿ ನೀವು ಯಾರಿಗಾದ್ರೂ ಟಿಕೆಟ್ ಕೊಡಿ, ಯಾದಗಿರಿನ ಏನಪ್ಪ ಅಂತಂದ್ರೆ ಗೆಲ್ಸ್ತಕ್ಕಂಥ ಜವಾಬ್ದಾರಿ ಏನಪ್ಪ ಅಂತಂದ್ರೆ ನಾನು ತಗೋಬೇಕಾಗಿದೆ. ಆ ಗೆಲುವು ಏನಪ್ಪ ಅಂತಂದ್ರೆ ಸದಾಶಿವ ರೆಡ್ಡಿಗೆ ಸಮರ್ಪಣೆ ಮಾಡ್ಬೇಕಂತ ತಿಳ್ಕೊಂಡು ನನ್ನ ವೈಯಕ್ತಿಕವಾಗಿ ವಿಚಾರ ಇದೆ. ಹಾಗಾಗಿ ಆ ನಿಟ್ಟಿನಲ್ಲಿ ನಾವು ಸಂಘಟನೆ ಮಾಡಬೇಕಾಗಿದೆ. ಆ ಸಂಘಟನೆ ಜವಾಬ್ದಾರಿಯನ್ನ ನಾವೆಲ್ಲರೂ ತಗೋಬೇಕು. ನನಗೆಲ್ಲರೂ ನೀವು ಕೊಟ್ಟಿರಿ, ಹೆಗಲಿಗೆ ಹೆಗಲು ಕೊಟ್ಟಿರಿ, ಒಳ್ಳೇದಕ್ಕೂ ಬಂದಿರಿ, ಕೆಟ್ಟದಕ್ಕೂ ಬಂದಿರಿ, ನಮ್ಮಪ್ಪ ಅತ್ತಾಗೂ ಹತ್ತಿರಿ, ನಮ್ಮಪ್ಪ ಕಣ್ಣೀರಿಟ್ಟಾಗೂ ನೀವೆಲ್ಲ ಕಣ್ಣೀರಿಟ್ಟಿರಿ. ನಾನು ಒಂದನ್ನ ಮತ್ತೆ ಮತ್ತೆ ಹೇಳ್ತಕ್ಕಂಥದ್ದು, ಯಾವುದೇ ಕಾರಣಕ್ಕೂ ನಮ್ಮ ಕುಟುಂಬದವರು ಗುರುಮಿಟ್ಕಲ್ಲನ್ನ ನಿಮ್ಮನ್ನ ಬಿಡ್ತಕ್ಕಂಥ ಪ್ರಶ್ನೆನೇ ಇಲ್ಲ. ಅದು ಏನೇ ಬರಲಿ, ಎಂಥದೇ ಬರಲಿ.
ಮುಂದೆ ಸಂಘಟನೆದಾಗ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡಲಾಗ್ತದೆ, ಅದು ನೋಡೋಣ. ನಮ್ಮ ಹೈಕಮಾಂಡ್ ಯಾವ್ಯಾವ ರೀತಿ ಬಿಜೆಪಿದವ್ರ ಜೊತೆ ಮೈತ್ರಿ ಅಭ್ಯರ್ಥಿಯಾಗಿ ಏನ್ ಮಾಡ್ಬೇಕು ಅನ್ನೋದೆಲ್ಲ ಮಾಡ್ತಾರ. ಸರ್, ನಾನು ಒಂದಂತೂ ಹೇಳ್ತೀನಿ, ಇವತ್ತು ನಿಮ್ ಡೇಟು ಮತ್ತು ದಿನಾಂಕ ನೀವು ಬರ್ದಿಟ್ಕೊಂಡ್ಬಿಡ್ರಿ. 2028ಕ್ಕ ಈ ಜಿಲ್ಲೆಯಲ್ಲಿ 4 ಕ್ಷೇತ್ರದಲ್ಲಿ 3 ಕ್ಷೇತ್ರ ಮೈತ್ರಿ ಅಭ್ಯರ್ಥಿಗಳು ಬರ್ತಕ್ಕಂಥದ್ದು ಯಾವುದೇ ಸಂದೇಹ ಇಲ್ಲ ಅಂತ ತಿಳ್ಕೊಂಡು ಹೇಳ್ತೀನಿ. ನಾನು ಒಂದನ್ನ ಶಾಪೂರ್, ಇವತ್ತು ಶಾಪೂರ್ ನೀವು ಹೊರಟಿದ್ದೀರ, ಅಲ್ಲಿ ಹೋದ್ಮೇಲೆ ನಿಮ್ಗೂ ಗೊತ್ತಾಗುತ್ತೆ, ಅಣ್ಣವ್ರಿಗೆ ಗೊತ್ತಾಗುತ್ತೆ. ಅಲ್ಲಿ ಅಭ್ಯರ್ಥಿನ ಯಾರನ್ನ ಆಯ್ಕೆ ಮಾಡ್ತೀರ ಅಂಬದ್ರ ಮೇಲೆ ನಮ್ಮ ಮೈತ್ರಿ ಅಭ್ಯರ್ಥಿ ಅಂತಂದ್ರೆ ಗೆಲ್ತದ ಸೋಲ್ತದ ಅಂತ ಅದನ್ನ ಸ್ವಲ್ಪ ಇವತ್ತು ನೀವು ಸ್ಟಡಿ ಮಾಡಿದ್ರೆ ಗೊತ್ತಾಗುತ್ತೆ. ಹಾಗಾಗಿ ಸರ್, ಈ ಜಿಲ್ಲೆನಾಗ 2011, 12, 11 ಇವ್ರು 5 ವರ್ಷ ರಾಜಕೀಯ ಮಾಡ್ಬೇಕು. ಕಾಂಗ್ರೆಸ್ನವ್ರು 5 ವರ್ಷ ರಾಜಕೀಯ ಮಾಡ್ಬೇಕು. ಆ ರಾಜಕೀಯ ಮಾಡಿ ಜನ ನೋಡ್ಬೇಕು. ರೋಷಿ ಹೋಗಿ ಅಂತಂದ್ರೆ ನಮ್ಮ ಮೈತ್ರಿ 150ರಿಂದ 160 ಸೀಟ್ ಬರ್ಬೇಕಂತ ನಾಗನಗೌಡ ಅಣ್ಣವ್ರು ಹೇಳ್ತಿದ್ರು. ನಾವ್ ಯಾವಾಗ್ಲೂ ಏನಂತಂದ್ರೆ ಸ್ವಲ್ಪ ಸ್ವಲ್ಪ ಸೀಟ್ಗಳನ್ನ ತಗೊಂಡು ನಾವು ಅಧಿಕಾರ ಅನುಭವಿಸಿದೀವಿ ಅಂತ ತಿಳ್ಕೊಂಡು. ಹಾಗಾಗಿ ಮೈತ್ರಿದು ಸಂಪೂರ್ಣ ಬರ್ಬೇಕು. ಮೈತ್ರಿ ಅಭ್ಯರ್ಥಿಗಳು ಸಂಪೂರ್ಣವಾಗಿ 150ಕ್ಕೂ ಹೆಚ್ಚು ಸೀಟ್ಗಳು ಬಂದ್ರೆ ದೇಶಕ್ಕೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಇರ್ಬೇಕು, ರಾಜ್ಯಕ್ಕೆ ಕುಮಾರಸ್ವಾಮಿ ಇರ್ಬೇಕಂತ ಶರಣಗೌಡ ಅಲ್ಲ ಸರ್, ಈ ರಾಜ್ಯದ ಪ್ರತಿಯೊಬ್ಬ ಜನರದು ಏನಪ್ಪ ಅಂತಂದ್ರೆ ಬೈಕೆ ಐತಿ. ಆ ನಿಟ್ಟಿನಾಗ ನಾವೆಲ್ಲ ಕೆಲಸ ಮಾಡ್ಬೇಕಾಗ್ತದ. ಇಲ್ಲಿ ಬಹುತೇಕ ಜನ ಕೂತೀರಿ, ನೀವಿನ್ನೂ ಮೆಂಬರ್ಶಿಪ್ ಆಗಿರೋ ಇಲ್ಲ ಗೊತ್ತಿಲ್ಲ. ಮಿಸ್ ಕಾಲ್ ಅಭಿಯಾನ ಮಾಡ್ಬೇಕು, 996.